ವಿಶೇಷವಾಗಿ ಅವರವರದೇ ಜ್ಞಾನಕ್ಕೆ ತಕ್ಕಂಗೆ ಅವರವರ ಧಾಟಿನಲ್ಲಿ ಎಲ್ಲರೂ ಕನಕದಾಸನ ಬಗ್ಗೆ ಮಾತಾಡಿದರು. ಸಾಕಷ್ಟು ವಿಷಯಗಳು ಆತನ ಮಾತಾಡ್ತಾ ಇದ್ರೆ ಆಗಲೇ ಇನ್ನೊಬ್ರು ಹೇಳ್ತಾ ಇದ್ರು, ಅವರು ಇನ್ನೂ ಮಾತಾಡ್ಲಿಕ್ಕೆ ಬಹಳಷ್ಟು ಸಮಯ ಇದ್ರೆ ಇನ್ನೂ ಮಾತಾಡ್ಬೋದು ಅಂತ. ಖಂಡಿತವಾಗ್ಲೂ ಅವರು ಕೇವಲ ಒಂದು ಚಾಪ್ಟರ್ ಅಷ್ಟೇ ಅಲ್ಲ, ಅದನ್ನ ನೋಡಿ ಇಷ್ಟೇ ಮಾಡಿ ಮುಗಿಸ್ಬಿಡೋಣ, ಇಷ್ಟು ಮಾತಾಡಿದ್ರೆ ಭಕ್ತ ಕನಕದಾಸನ ಬಗ್ಗೆ ನಾವು ತಿಳ್ಕೊಂಡ್ಬಿಟ್ವಿ ಅನ್ಲಿಕ್ಕೆ ಇದೊಂದು ಜಸ್ಟ್ ಅದೊಂದು ಕ್ಯಾರೆಕ್ಟರ್ ಅಲ್ಲ, ಅದೊಂದು ಯೂನಿವರ್ಸಿಟಿ ಇದ್ದಂಗೆ. ಅವ್ರನ್ನೆಲ್ಲ ನಮ್ಮ ಕೈಲಿ ಅಂತರ ಆಳ ಅವರ ಜೀವನನೇ ಒಂದು ಯೂನಿವರ್ಸಿಟಿ. ಅದನ್ನ ನಾವು ಹುಟ್ಟಿನಿಂದ ಹಿಡಿದು ಅವ್ರದ್ದು ಅಂತ್ಯದವರೆಗೂ ಅವ್ರು ಬಿಟ್ಟೋಗಿರೋ ಸಾಧನೆಗಳನ್ನ ತಿಳಿಬೇಕು ಅಂತಂತಂದ್ರೆ ನಮ್ಮ ಜೀವನ ಪೂರ್ಣ ಆಗಲಿಕ್ಕಿಲ್ಲ. ಅಷ್ಟು ಅಲ್ಲ, ಅವರು ಸಾಧನೆಗಳನ್ನ ಮಾಡಿರೋದ್ರಿಂದಲೇ ಅವತ್ತು ನಾವು ಅವ್ರನ್ನ ಆಚರಣೆಯಲ್ಲಿ ಇಟ್ಟು ಹಬ್ಬದಲ್ಲಿ ನಾವು ಮಹಾನ್ ನಾಯಕರ ಸ್ಥಾನದಲ್ಲಿ ಇಟ್ಟು ಅವ್ರನ್ನ ಪೂಜೆ ಮಾಡ್ತಾ ಇದ್ವಿ. ಎಲ್ಲರೂ ಇತಿಹಾಸನ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಬಟ್ ಅವರೆಲ್ಲರೂ ಒಂದೊಂದು ಇತಿಹಾಸ. ಸೊ ಹಾಗಾಗಿ ಅವರ ಇತಿಹಾಸನ ತಿಳ್ಕೊಳ್ಳಿಕ್ಕೆ ನಮಗೆ ಸಾಕಷ್ಟು ಸಮಯಾವಕಾಶ ಬೇಕು. ಸೊ ಕೇವಲ ಇಲ್ಲಿ ನಾವು ಮಾಡ್ತಾ ಇರೋದು ಔಪಚಾರಿಕ ಪೂಜೆಯನ್ನು ಅಷ್ಟು ಹೊರತುಪಡಿಸಿದ್ರೆ ಇದನ್ನು ನಾವು ಬದಲಾವಣೆ ಮಾಡಿಕೊಂಡು ಇದನ್ನು ನಮ್ಮ ಸಮಾಜದಲ್ಲಿ ನಾವು ಅದನ್ನು ಇಂಪ್ಲಿಮೆಂಟೇಷನ್ ಅಂದರೆ ನಾವು ಅದನ್ನು ಬಳಕೆ ಮಾಡೋದ್ರ ಮೂಲಕ ಅವ್ರು ಏನು ಹೇಳಿದ್ರು ಅನ್ನೋದಕ್ಕೆ ಈಗ ಸಾಕಷ್ಟು ಜನ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರು, ಅವರು ಕೀರ್ತನೆಗಳನ್ನು ಬರೆದ್ರು, ಸುಮಾರು ಮುನ್ನೂರ ಹದಿನಾಲ್ಕು ಕೀರ್ತನೆಗಳನ್ನು ಬರೆದಿರೋಂಥದ್ದಿದೆ, ಐದು ಮಹಾನ್ ಕಾವ್ಯಗಳನ್ನು ಬರೆದಿದ್ದಿದೆ. ಅದರಲ್ಲಿ ನಾಲ್ಕು ನಮಗೆ ಲಭ್ಯ ಆಗಿದ್ದು, ಒಂದು ನಮಗೆ ಲಭ್ಯ ಆಗಿಲ್ಲ. ಆ ನಾಲ್ಕರಲ್ಲೂ ಸಹ ಒಂದು ವಿಶೇಷ ನೀವು ಗಮನಿಸೋದಾದ್ರೆ ಒಂದೊಂದು ರೀತಿಯಲ್ಲಿ ಒಂದೊಂದು ಸಮಾಜದ ತಪ್ಪುಗಳನ್ನು ತಿದ್ದುವಂಥದ್ದು, ಅಂದ್ರೆ ಡೊಂಕುಗಳನ್ನು ತಿದ್ದುವಂತಹ ಆ, ಕಾವ್ಯಗಳನ್ನು ಅವ್ರು ರಚನೆ ಮಾಡಿದ್ದಾರೆ. ಅಂದ್ರೆ ಅರ್ಥ ಅವ್ರಿಗೆ ಇದ್ದಂಥದ್ದು ಸಮಾಜದಲ್ಲಿದ್ದಂಥ ಕಾಳಜಿ ಇರಬೇಕು. ಅಂದ್ರೆ ಸಮಾಜನ ಹೇಗೆ ಸುಧಾರಣೆ ತರ್ಬೋದು, ಹೇಗೆ ನಾವು ತಿದ್ದಬಹುದು ಅನ್ನೋದಕ್ಕೆ ಅವರು ಇಲ್ಲಿ ಕೇವಲ ಇಂಥದ್ದೇ ಜಾತಿಯನ್ನು ಸುಧಾರಣೆ ಮಾಡ್ಬೇಕಂತ ಪ್ರಯತ್ನ ಮಾಡಲಿಲ್ಲ, ಅವರು ಇಡೀ ಮನುಕುಲನೇ ಚೇಂಜ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿದಂಥವ್ರು. ಸೊ ಆ ನಿಟ್ಟಿನಲ್ಲಿ ಅದನ್ನ ಈಗ ನಾವು ಅದೇ ಇತಿಹಾಸದಲ್ಲಿ ನಾವು ಓದ್ತಾ ಹೋದಾಗ ಅವರು ಭಕ್ತರಲ್ಲೇನೆ ಭಕ್ತ ಅಂತ ಯಾಕೆ ಅಂತೀವಿ ಅಂತಂದ್ರೆ ಶ್ರೀಕೃಷ್ಣ ಪರಮಾತ್ಮನನ್ನ ಒಲಿಸ್ಕೊಂಡಂತಹ ಭಕ್ತ. ಹಾಗೆ ಈಗ ಮೇಡಮ್ ಹೇಳ್ತಾ ಇದ್ರು, ತಿರುಪತಿ ತಿಮ್ಮಪ್ಪನೂ ಸಹ ಅವ್ರಿಗೆ ಒಲಿದಂತಹ ಒಂದು ಘಟನೆಯನ್ನ ನಾವು ಓದಿದ್ದೇವೆ ಅಂತ. ಸೊ ಹಾಗೆ ಅಂದ್ರೆ ಒಬ್ಬ ಆ, ರಾಜ ಅಂದ್ರೆ ಒಬ್ಬ ದಂಡನಾಯಕನ ಕುಟುಂಬದಲ್ಲಿ ಜನಿಸಿದಂತಾತ ಎಲ್ಲಿಂದ ಆತನ ಜೀವನನ ಹೆಂಗೆ ಬದಲಾವಣೆ ಆಗಿ ಇವತ್ತು ಎಲ್ಲಿ ಯಾವ ಸ್ಥಾನದಲ್ಲಿಟ್ಟು ನಾವು ಅವ್ರನ್ನ ಪೂಜೆ ಮಾಡ್ತಿದೀವಿ ಅನ್ನೋದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕಾದಂಥದ್ದು. ಯಾಕೆ ಅಂತಂದ್ರೆ ಒಬ್ಬ ದಂಡನಾಯಕನಾಗಿ ಆರಂಭ ತನ್ನ ಜೀವನನ ಆರಂಭ ಮಾಡಿದಂಥವನು ಯುದ್ಧವನ್ನ ತೊರೆದವನು, ಫಸ್ಟ್ ತನ್ನ ದೇಶ ತನ್ನ ಯುದ್ಧ ಅಂತಲೇ ತನ್ನ ಜೀವನನ ಆರಂಭ ಮಾಡಿದಂತಾತ ತಾನು ಅದನ್ನ ತೊರೆದು ಅಲ್ಲಿಂದ ಭಕ್ತಿಗೆ ಬಳಕ್ತಾನೆ. ಅಂದ್ರೆ ದೇವರನ್ನು ಒಲಿಸ್ಕೊಳ್ಳುವಂಥದ್ದಲ್ಲಿ ಭಕ್ತನಾಗ್ತಾನೆ. ಅಂದ್ರೆ ಅದು ಭಕ್ತರಲ್ಲಿನೂ ಎಂಥದಂದ್ರೆ ಪರಮ ಭಕ್ತನಾಗ್ತಾನೆ, ಶ್ರೇಷ್ಠ ಭಕ್ತನಾಗ್ತಾನೆ. ದೇವರನ್ನೇ ತಾನು ಒಲಿಸ್ಕೊಳ್ಳುವಂತಹ ಪ್ರಯತ್ನ ಮಾಡಿ ಅದರಲ್ಲಿ ಸಕ್ಸಸ್ ಆಗ್ತಾನೆ. ಅದ್ರ ಜೊತೆಗೆ ಸಮಾಜವನ್ನು ತಿದ್ದುಪಡಿ ಮಾಡಲಿಕ್ಕೆ, ಸಮಾಜದಲ್ಲಿರುವಂತಹ ಅಂಕುಡೊಂಕುಗಳನ್ನ ತಿದ್ದಲಿಕ್ಕೆ ಒಬ್ಬ ಮಹಾನ್ ಶ್ರೇಷ್ಠ ಸಮಾಜ ಸುಧಾರಕನಾಗಿಯೂ ಸಹ ತನ್ನ ಜೀವನವನ್ನು ಮುಡುಪಾಗಿಡ್ತಾನೆ. ಸೊ ಹೀಗೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಜನಿಸಿದಂಥ ಕನಕದಾಸರು ನಮ್ಮ ಸಮಾಜಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇದನ್ನ ಮನಗಂಡಂತ ಸರ್ಕಾರ ಏನ್ ಮಾಡ್ತು, ಎರಡ್ ಸಾವಿರದ ನಾಲ್ಕರಲ್ಲಿ ಇದನ್ನ ಅಂದ್ರೆ ಈತನ ಬಗ್ಗೆ ತಿಳಿ ಹೇಳಬೇಕು, ಇದನ್ನ ಇಷ್ಟಕ್ಕೆ ಬಿಟ್ರೆ ಇದು ಸಾರ್ಥಕ ಅಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಜನ ಸರ್ಕಾರ ಏನ್ ಮಾಡ್ತು, ಎರಡ್ ಸಾವಿರದ ನಾಲ್ಕರಲ್ಲಿ ಇವ್ರನ್ನ ಆ ಎಲ್ಲ ಅಡಿಷನ್ಸ್, ಅವ್ರ ಮಹಾಕಾವ್ಯಗಳಾಗಿರ್ಬೋದು, ಅವರ ಕೃತಿಗಳಾಗಿರ್ಬೋದು, ಅವರ ಕೀರ್ತನೆಗಳನ್ನು ಎಲ್ಲದನ್ನು ಸೇರಿಸಿ ಒಂದು ಕಡೆ ನಾವು ಮಾಡಿದರೆ ಅದರಿಂದ ಜನಗಳಿಗೆ ತಿಳಿ ಹೇಳ್ಬೋದು, ಅದನ್ನು ಒಂದು ಸ್ಥಾನವಾಗಿ ಮಾಡಿದರೆ ಅದರಿಂದ ಗೊತ್ತಾಗ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಕಾಗಿನೆಲೆ ಕನಕ ಪ್ರಾಧಿಕಾರವನ್ನು ಸ್ಥಾಪನೆ ಮಾಡ್ತದೆ. ಆಗ ಇನ್ನು ಕನಕ ಪ್ರಾಧಿಕಾರ ಸ್ಥಾಪನೆ ಆಗಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಸರ್ಕಾರ ನಿರ್ಣಯ ಮಾಡ್ತದೆ. ಆ ನಿರ್ಣಯದಂತೆ ಎರಡ್ ಸಾವಿರದ ಎಂಟರಲ್ಲಿ ಅಲ್ಲಿ ನಮ್ಮ ಬ್ಯಾಡಗಿ ತಾಲೂಕಿನಲ್ಲಿ ಅಲ್ಲಿ ಒಂದು ಬೀರಪ್ಪ ದೇವಸ್ಥಾನವನ್ನು ನಿರ್ಮಾಣ ಮಾಡೋದ್ರ ಮೂಲಕ ಅಲ್ಲಿ ಆರಂಭ ಚಿಕ್ಕದಾಗಿ ಆರಂಭ ಆಗ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮಗೆ ಕನಕ ಪ್ರಾಧಿಕಾರ ಆರಂಭ ಆಗ್ತದೆ, ಕನಕ ಅಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳ್ಬಿಟ್ಟು ಆರಂಭ ಆಗ್ತದೆ. ಸೊ ಆ ನೆನ್ ಆ ನಂತರದಲ್ಲಿ ಈಗ ನೀವು ಪ್ರಸ್ತುತ ಹೋದ್ರೆ ಅದು ಎಷ್ಟು ದೊಡ್ಡದಾಗಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದಾರೆ ಅಲ್ಲಿ ಪ್ರಾಧಿಕಾರದನ್ನ ಅಂತಂತಂದ್ರೆ, ನಾವು ಕನಕದಾಸರ.
ಮಾತು ಕೊಟ್ಟಿದ್ದು ನಾವೆಲ್ಲ ಹಿರಿಯರು ಸೇರಿ, ಎಲ್ಲ ಸಮಾಜದ ಹಿರಿಯರು, ಸಂಘಟಕರು ಎಲ್ಲರೂ ಸೇರಿ ನಾವು ಮೊನ್ನೆ ಒಂದು ಸಮಾಜದ ಮೀಟಿಂಗ್ ಮಾಡಿ ಡಿಸೆಂಬರ್ ಹದಿನಾರಕ್ಕೆ ಅಲ್ಲಿ ಒಟ್ಟು ಒಂದು ಎರಡು ದಿವಸ ಹೆಚ್ಚು ಕಮ್ಮಿ ಸ್ವಾಮೀಜಿ ಅವಕಾಶ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ ಸಾಹೇಬ್ರ. ಅದಕ್ಕೆ ತಮಗೆ ಡೇಟ್ ಫಿಕ್ಸ್ ಆಗಿ ಹೇಳ್ತೇನೆ ನಾನು. ಡಿಸೆಂಬರ್ ಹದಿನಾರಕ್ಕೆ ಜಯಂತಿ ಅದ್ದೂರಿಯಾಗಿ ಮಾಡೋಂತಂದು ಎಲ್ಲರೂ ಹಿರಿಯರು ನಿರ್ಧಾರ ಮಾಡ್ಯಾರ. ಅದಕ್ಕೆ ತಮ್ಮ ಸಹಕಾರ ಸಹಾಯ ಎಲ್ಲ ಇರಲಿ, ತಮಗೆಲ್ಲ ತಿಳಿಸಿದ್ವಿ. ಮುಂಬರುವ ದಿನಗಳಲ್ಲಿ ಭಕ್ತ ಭಕ್ತ ಕನಕದಾಸ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ತಾಲೂಕಾ ದಂಡಾಧಿಕಾರಿಗಳೇ ಅನ್ನೋ ಮುಖಾಂತರವಾಗಿ ಈ ನಾಡಿಗೆ ತನ್ನದೇ ಆದಂತ ಕೀರ್ತನೆಗಳ ಮುಖಾಂತರವಾಗಿ, ತನ್ನ ಹಾಡಿನ ಮುಖಾಂತರವಾಗಿ ಈ ಸಮಾಜವನ್ನ ಅಂಕುಡೊಂಕಿದ್ದಂತ ಸಮಾಜವನ್ನ ತನ್ನ ಹಾಡಿನ ಮುಖಾಂತರವಾಗಿ ಆ, ಇಡೀ ನಾಡನ್ನ ತಿರುಗಿ ಆ ಏನು ಜನರಿಗೆ ಸಂದೇಶವನ್ನ ನೀಡ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಭಕ್ತ ಶ್ರೀ ಕನಕದಾಸರು ಅಂತಂದೇಳಿ. ಅವರನ್ನ ದಾಸ ಶ್ರೇಷ್ಠರು ಅಂತಾರೆ. ದಾಸರಲ್ಲಿಯೇ ಶ್ರೇಷ್ಠವಾದಂತ ವ್ಯಕ್ತಿ ನಮ್ಮ ಕನಕದಾಸರು ಅಂತಂದೇಳಿ. ತಿಮ್ಮಪ್ಪಯ್ಯ ಅಂತ ಏನು ಇದ್ದಂತ ವ್ಯಕ್ತಿ ಮೊದಲು ಆತ ವಿಜಯನಗರ ಆಡಳಿತದ ಸಾಮ್ರಾಜ್ಯದಲ್ಲಿ ದಂಡನಾಯಕನ ಇದ್ದ ಅಂತಂದೇಳಿ.
ಹಾಂ, ಹೇಳಿ.
ಅಂತ ದಂಡನಾಯಕ ಇದ್ದಂತ ವಿಜಯನಗರ ಸಾಮ್ರಾಜ್ಯ ಅಂತ ನಾವು ನೋಡ್ತಾ ಇರ್ಬೋದು. ರಾಜರಾಜರ ನಡುವೆ ಬರೇ ಗಲಾಟೆ, ಗುದ್ದಾಟ, ಯುದ್ಧ ಅದೆಲ್ಲ ನೋಡ್ತಾ ಇರ್ಬೋದು.
ಜಯಂತಿ
ಆ ಯುದ್ಧಗಳನ್ನ ನೋಡಿ ಈ ವ್ಯಕ್ತಿ ಮನಸ್ಸು ಬಿಡ್ತಾನೆ, ಏನಪ್ಪಾ ಇದು ಬರೇ ನಾವು ಯುದ್ಧನ ಇದು ಮಾಡ್ಬೇಕಲ್ಲ, ಸಾವು ನೋವನ್ನ ನೋಡ್ಕೊಂಡು ಅವಾಗ ಈತ ಏನ್ ಮಾಡ್ತಾನ, ತನ್ನ ಮನಸ್ಸನ್ನ ಪರಿವರ್ತನೆ ಮಾಡ್ಕೊಂಡು ಅವಾಗ ದಾಸನಾದ ಅನ್ನೋ ಒಂದು ಚರಿತ್ರೆಯಲ್ಲಿ ಬರುತ್ತೆ.
ಹಾಂ ಹಾಂ.
ಆ ದಾಸಶ್ರೀ ಕನಕ ಇದಷ್ಟೇ ಅಲ್ಲ, ಅವರು ನಳ ಚರಿತ್ರೆ ಎಂಬ ಒಂದು ಕೃತಿಯನ್ನ ಬರೀತಾರೆ. ಮೋಹಿನಿ ತರಂಗಿಣಿ ಅಂತಂದು ಒಂದು ಬರೀತಾರೆ. ಏನೋ ಇನ್ನೊಂದೇನಂದ್ರೆ
ಒಂಬತ್ತು
ಅಂತ ರಾಮದಾನ ಚರಿತ್ರೆ ಅಂತಂದೇಳಿ ಕೃತಿಗಳನ್ನ ಬರೀತಾರೆ. ಆ ಮೂರು ಕೃತಿಗಳು ಅವರ ಜೀವನ ಅಷ್ಟೇ ಅಲ್ಲ, ಈ ಇಪ್ಪತ್ತೊಂದನೇ ಶತಮಾನದಲ್ಲಿರ್ತಕ್ಕಂಥ ಮಾನವನು ಕೂಡ ಯಾವ ರೀತಿಯಾಗಿ ಬದುಕಬೇಕು ಅನ್ನೋದೊಂದು ಸಂದೇಶವನ್ನ ನೀಡಿದ್ದಾರೆ. ಹಾಗೆ ಅವರ ಬದುಕು ಸಂದೇಶಗಳನ್ನ ನಾವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಅವರ ಹಾಕಿದಂತ ನೆಲೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಅವರೇ ಹೇಳಿದ್ರು, ಕುಲ ಕುಲ ಕುಲವೆಂದು ಹೊಡೆದಾಡಿ ನಿಮ್ಮ ಕುಲ ಅಂದ್ರೆ ಅವಾಗ ಜಾತಿ ವ್ಯವಸ್ಥೆಯನ್ನ ಹೋಗಲಾಡ್ಸಕ್ಕೋಸ್ಕರ ಸಂತರೆಲ್ಲ ಪ್ರಯತ್ನ ಪಟ್ರು. ಇವತ್ತು ನಾವೆಲ್ಲ ಇಲ್ಲಿ ಸೇರಿವಂದ್ರೆ ಇಲ್ಲಿ ಯಾವ್ದೋ ಜಾತಿ ಅಂತನಲ್ಲ, ಇಲ್ಲಿ ಎಲ್ಲಾ ಜಾತಿಯವರು ಇದ್ದೇವೆ. ಅವರ ಆದರ್ಶಗಳನ್ನ ನಾವೆಲ್ಲ ಮೈಗೂಡಿಸ್ಕೊಂಡಿರ್ವಿ. ಇನ್ನೂ ಕೂಡ ಸ್ವಲ್ಪ ಪರಿ ಪರಿಪೂರ್ಣವಾಗಿರ್ಬೇಕಂದ್ರೆ ಎಲ್ಲದರಲ್ಲಿ ಎಲ್ಲರಲ್ಲಿಯೂ ಕೂಡ ನಾವೇನಾಗಬೇಕು, ಒಂದಾಗಿ ಈ ಇದೆಲ್ಲ ನಮ್ದು ಅನ್ನೋ ಒಂದು ವ್ಯವಸ್ಥೆ ಒಳಗ ನಾವೆಲ್ಲರೂ ನಡೆಯೋಣ. ಅವ್ರು ಹಾಕಿಕೊಂಡಂತ ಮಾರ್ಗದಲ್ಲಿ ನಾವು ನೀವು ಕೂಡ ಪಾಲಿಸೋಣ. ಯಾಕಂದ್ರೆ.